ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಾಗೇಶ್ ಅಂತ.
ನಾಗೇಶ್ವರ. ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಸೋಂಪುರ, ಕೊರಟಗೆರೆ, ಹೊನ್ನಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್.
ಓಕೆ, ಕೊರಟಗೆರೆ.
ಹಾಂ, ತುಮಕೂರು ಡಿಸ್ಟ್ರಿಕ್ಟು.
ಏನನ್ಸ್ತದೆ ಜಾತ್ರೆ, ನಿಮ್ಮ ತುಮಕೂರು ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಾವು ಒಂದೇ ಜೊತೆ ಸರ್ ತಂದಿರೋದು.
ಒಂದೇ ಜೊತೆ.
ಹಾಂ, ಎರಡಲ್ಲು.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡಲ್ಲ. ಗೇಮೇ ಆಯ್ತಾ?
ಹ್ಞೂ ಸರ್, ಗೇಮ್ ಆಯಿತು.
ಏನು ಹೇಳ್ತಿದ್ದೀರಾ ರೇಟು?
2.60 ಹೇಳ್ತಾ ಇದೀವಿ ಸರ್.
2.60 ಫೈನಲು?
ಫೈನಲು 2.20 2.10 ಬರಬೇಕು.
ಹಾಂ, ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಸರ್, ಕರೆಕ್ಟಾಗಿದೆ.
ಕರೆಕ್ಟಾಗಿದೆ.
ಹಾಂ, ಏನಿಲ್ಲ.
ಏನು ಐಬಿಗಿ ಬಂತ ಏನಿಲ್ಲ? ಮೇವೆ ಏನೆಲ್ಲ ಹಾಕ್ತಿದ್ರ?
ರಾಗಿ ತಳು ಇದೆಲ್ಲ ಹಾಕ್ತೀವಿ.
ಹಾಂ, ರಾಗಿ ಹುಲ್ಲು ಎಲ್ಲೆಲ್ಲ ಹಾಕೊಂಡು ಮೇಂಟೈನ್ ಮಾಡ್ತಿದ್ರ.
ರಾಗಿ ಹುಲ್ಲು, ನೆಲ್ಲಲ್ಲು ಎಲ್ಲ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? 9606136275 ಇವರ ಒಂದು ಫೋನ್ ನಂಬರ್. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಂದೀಶ್,
ನಂದೀಶ್. ಎಲ್ಲಿಂದ ಬರ್ತಾ ಇರೋದು?
ಕೊರಟಗೆರೆ,
ಕೊರಟಗೆರೆ. ಕೊರಟಗೆರೆ ಪಕ್ಕ
ದಾಸರಳ್ಳಿ.
ದಾಸರಳ್ಳಿ. ಏನನ್ಸುತ್ತೆ ಜಾತ್ರೆ?
ಹಾಂ, ಚೆನ್ನಾಗಿದೆ.
ಜಾತ್ರೆ ಏನನ್ಸುತ್ತೆ ನಿಮಗೆ? ಚೆನ್ನಾಗಿದೆಯಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ನಾವೊಂದು 5 ಐತೆ ಕರ್ಕೊಂಬಂದ್ವಿ.
5 ಜೊತೆ.
ಹೌದು.
ಈಗ ಒಂದೊಂದಾಗಿ ನೋಡೋಣ.
ಹ್ಞೂ,
ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಒಂದು ಹಾಕಿದೆ, ಒಂದು ಹಾಕಿಲ್ಲ.
ಒಂದು ಹಾಕಿದೆ, ಒಂದು ಹಾಕಿಲ್ಲ ಸರ್.
ಒಂದು ಅಲ್ಲಾಗಿದೆ, ಇನ್ನೊಂದು ಅಲ್ಲಾಗಿಲ್ಲ. ಇದು ಅಲ್ಲಾಗಿದೆಯಾ?
ಇದು ಇದಾಗಿರೋದಲ್ಲ.
ಇದಾಗೈತೆ, ಅದಾಗಿಲ್ಲ.
ಇದಾಗಿಲ್ಲ. ಗೇಮೇ ಆಯ್ತಾ?
ಹಾಂ,
ಕೆಲಸ ಎಲ್ಲ ಮಾಡಿಸ್ತಾ ಇದ್ರ?
ಮಾಡ್ಯಾರ.
ಇದಕ್ಕೆ ಅಲ್ಲಾಗಿದೆ.
ಇದು ಕಲ್ಲಾಗಿದೆ.
ಇದಕ್ಕಲ್ಲಾಗಿದೆ, ಅದಕ್ಕಾಗಿಲ್ಲ.
ಓಕೆ, ಏನು ಹೇಳ್ತಿದ್ದೀರಾ ರೇಟು?
1.5.
1.5.
1.5 ಹೇಳ್ತಿದ್ದೀರಾ ಅಂದರೆ?
1.30.
ಓಕೆ, ಬನ್ನಿ ಹಾಗೆ. ಇದಕ್ಕೇನೆಲ್ಲಾಗಿದೆ ಸರ್?
ಇವಕ್ಕೆ ಎರಡಲ್ಲ ಎರಡಲ್ಲ
ಎರಡೆರಡಲ್ಲ. ಏನು ಹೇಳ್ತಿದ್ದೀರಾ ರೇಟು?
ಅಣ್ಣ, 2.60
2.60. ಫೈನಲು
ಫೈನಲ್ಲು. ಒಂದು 2.30.
2.30 ಬಂದರೆ ಬಿಟ್ಬಿಡ್ತೀರಾ? ಗೇಮ್ ಆಯಿತಾ ಇದುವೇ?
ಹಾಂ ಹಾಂ,
ಎಲ್ಲ ಏನೇನು ಕೆಲಸ ಮಾಡಿಸ್ತೀರಾ ನಿಮ್ಮ ಕಡೆ?
ನಾವು ಗಾಡಿ ಹೊಡಿತೀವಿ, ಕೊಡಕೆ ಕುಂಟೆ
ಹಾಂ ಹಾಂ ಹಾಂ, ಎಲ್ಲ ಎಲ್ಲ ಮಾಡ್ತೀರಾ? ಒಟ್ಟಿನಲ್ಲಿ ಗೇಮ್ ಐತೆ ನಿಮ್ಮ ಹತ್ರ ಇರೋದು, ಶೋಕಿ ಎತ್ತಂತೇನಿಲ್ಲ.
ಶೋಕಿ ಅಂತ ಏನಿಲ್ಲ.
ಓಕೆ, ಬನ್ನಿ. ಇದು ನಿಮ್ದೇನಾ?
ಅದು ನಮ್ಮದೇ.
ಎಷ್ಟು ತಿಂಗಳು ಕರು ಇದು?
ಇದು 1.5 ವರ್ಷದ ಕರು ಒಂಟಿ.
ಏನು ಒಂಟಿನ ಇದು? ಕೂಟ ಗೀಟ ಮಾಡ್ತೀರಾ ಇಲ್ಲ ಮಾರಾಟ ಮಾಡುವ?
ಹಾಂ, ಮಾಡಬೇಕು. ಊಟಕ್ಕೆ ಆಟ ಆಡ್ತಾ ಇದ್ದೀವಿ.
ಏನು ರೇಟ್ ಹೇಳ್ತೀರಾ ಅಕಸ್ಮಾತ್ ಕೊಡೋದಿದ್ರೆ?
ಇವು 45 ಹೇಳ್ತಾ ಇದ್ದೀವಿ.
45 ಹೇಳ್ತಿದ್ರಾ? ಓಕೆ. ಇದು ಎಷ್ಟು ತಿಂಗಳು ಕರು?
ಕರು ಎಲ್ಲ ಎರಡೆರಡಲ್ಲ.
ಎರಡೆರಡಲ್ಲ, ಅಲ್ಲಾಗಿದೆ ಆಲ್ರೆಡಿ. ಓಕೆ, ಇದು ಗೇಮೇ ಇತ್ತು, ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಗೇಮ್ ಎತ್ತೀವಿ, ಎಲ್ಲ ಮಾಡ್ತಾ ಇದ್ದೀವಿ.
ಏನು ಹೇಳ್ತಿದ್ದೀರಾ ರೇಟು?
ಅಣ್ಣ 1.35.
1.35. ಫೈನಲು
ಫೈನಲ್ 1.15 ಬಂದರೆ ಬಿಡು.
1.15 ಬಂದರೆ ಬಿಡ್ತೀರಾ? ಇದು ನೀವು ಬೇರೆಯವ್ರ ಹತ್ರ ತೊಗೊಂಡಿದ್ದ ಅಲ್ಲ ನಿಮ್ಮ ಮನೇಲೇ ಇದ್ದಿದ್ದ? ಇದೆ ಕೊಂಡಿದ್ದೆ.
ನಾವು ಕೊಂಡಿದ್ದೆ.
ಒಟ್ಟು ಎಲ್ಲ ಕೆಲಸ ಮಾಡಿಸ್ತಾ ಇರ್ತೀರಾ? ಇದು ನಿಮ್ದೇನಾ?
ಇಲ್ಲ, ಬೇರೆ ಯಾರವು.
ಇಷ್ಟನಾ ಈಗ ನಿಮ್ಮದು ಇರೋದು? ಇನ್ನು ಮಿಕ್ಕಿದ್ದು ಕೊಟ್ಬಿಟ್ರಾ?
ಹ್ಞೂ.
ಓಕೆ. ಇನ್ನು ಮೇವಿನ ವಿಚಾರಕ್ಕೆ ಬಂದರೆ ಮೇವು ಏನೆಲ್ಲ ಹಾಕ್ತೀರಾ? ಮೇವು?
ಮೇವಾ?
ಹಾಂ
ನಾವು ತಾಳ ಹಾಕ್ತೀವಿ, ಶೇಂಗಾ, ತಿರ್ಗಾ ಆಮೇಕಿಂದ ಉಣ್ಣಿ ಒಟ್ಟು, ತೊಗರಿ ಒಟ್ಟು, ಬೂಸ.
ಹಾಂ ಹಾಂ ಹಾಂ. ಓಕೆ. ಹಿಂಡಿ ಬೂಸ ಇಷ್ಟೆಲ್ಲ ಹಾಕ್ಕೊಂಡು ಮೇಂಟೈನ್ ಮಾಡ್ತಾರಾ? ಓಕೆ. ಎಲ್ಲ ಜನಗಳು ಎಲ್ಲ ಬಂದು ಕೇಳ್ತಾ ಇದ್ದಾರೆ.
ಹ್ಞೂ, ಎಲ್ಲ ಕೇಳ್ತಾ ಇದ್ದೀರಿ.
Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ, ಹೇಳ್ತೀವಿ.
ಹ್ಞೂ,
9901277203.
Thank you
ಹೌದಣ್ಣ.
ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಾರುತಿ, ಮೂಡ್ಲು ಕಾಳೆನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ಮಾರುತಿ ಅವರು ಎಲ್ಲಿಂದ ಬರ್ತಾರೆ? ಯಾವ ತಾಲೂಕು ಬರುತ್ತೆ? ದೊಡ್ಡಬಳ್ಳಾಪುರ ತಾಲೂಕಾ.
ಹಾಂ,
ಸರ್, ಏನನ್ಸುತ್ತೆ ಜಾತ್ರೆ, ಸಿದ್ಧಗಂಗಾ ಜಾತ್ರೆ
ಸಿದ್ಧಗಂಗಾ ಪರವಾಗಿಲ್ಲ, ನಡೀತಾ ಇದೆ.
ನಡೀತಾ ಇದೆಯಾ?
ಹಾಂ ಹಾಂ, ಕೇಳ್ತಾ ಇದ್ದೀರಾ.
ಬಂದು ಕೇಳ್ತಾ ಇದ್ದಾರ ರೈತರೆಲ್ಲ? ಕೇಳ್ತಾ ಇದ್ದಾರ.
ಹಾಂ
ಇದು ಎಷ್ಟು ತಿಂಗಳು ಕರುಗಳು ಸರ್ ಇವು?
ಸರ್, ಎಲ್ಲ ಒಂದು ವರ್ಷದ ಮೇಲೆ ಒಂದು 2 ತಿಂಗಳ ಕರ.
ಒಂದು ವರ್ಷದ ಮೇಲೆ 2 ತಿಂಗಳು ಕರ, ಒಂದು 14 ತಿಂಗಳು 15 ತಿಂಗಳು ಕರಗಳ.
ಹಾಂ ಹಾಂ, 15
ಏನು ಹೇಳ್ತಿದ್ದಾರಾ ರೇಟು?
60,000.
60,000 ಹೇಳ್ತಾ ಇದ್ದೀರಾ?
ಹಾಂ,
ನೀವು ತೊಗೊಂಡು ಬಂದಿದ್ದ ಇಲ್ಲ ನಿಮ್ಮ ಮನೆ ತಗೊಂಡಿದ್ದಾ?
ತಗೊಂಡಿದ್ದೆ ಸರ್. ಹಾಂ,
ನೀವು ಎಷ್ಟಕ್ಕೆ ತೊಗೊಂಡ್ರಿ?
ನಾವು 50,000ಕ್ಕೆ.
50ಕ್ಕೆ.
ಹಾಂ ಹಾಂ, 10,000 ಇಟ್ಕೊಂಡು ಹೇಳ್ತಾ ಇದ್ವಿ.
ಈಗ ಒಂದು 10,000 ಇಟ್ಕೊಂಡು ಇದು ಮಾಡೋಣ ಅಂತನಾ? ಓಕೆ. ಆದರೆ ನಿಮ್ಮ ಹತ್ರ ಆಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಸಾಕ್ಬಿಡ್ತಿದ್ರೆ.
ಹಾಂ, ಹೌದು ಹೌದು, ನಮಗೆ ಈಗ ರೀಸೆಂಟಾಗಿ ಸಿಕ್ಕಿದ್ದು.
ಓಕೆ, ರೀಸೆಂಟಾಗಿ ಸಿಕ್ಕಿರೋದಾ?
ಹಾಂ
ಓಕೆ. ಈಗ ನಿಮ್ಮ ಹತ್ರ ಕೊಡುವಂಥದ್ದು ತಗೊಳ್ಳುವಂಥದ್ದೆಲ್ಲ ಮಾಡ್ತಾ ಇರ್ತೀರಾ ನೀವು?
ಹಾಂ, ಮಾಡ್ತಾ.
ಓಕೆ. ಈಗ ಮನೆಗೆ ಬಂದರೆ ಕೊಡುವಂಥದ್ದೆಲ್ಲ ಇರುತ್ತೆ.
ಹಾಂ, ಇರುತ್ತೆ ಇರುತ್ತೆ.
Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
7899145918.
ಓಕೆ. ಇದು ಬಿಟ್ಟರೆ ಬೇರೆ ಯಾವುದಿದೆ?
ಇವೇ ಸರ್.
ಇದು ನಿಮ್ದೇನಾ?
ಹಾಂ, ನಮ್ಮದೇ
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್. ಇದು 4ಕಲ್ಲು, ಅದು 6ಕಲ್ಲು.
4 6. ಏನು ಹೇಳ್ತಿದ್ದೀರಾ ರೇಟು?
1.20.
1.20.
ಹಾಂ ಹಾಂ, ಆಗೈತೆ ಸರ್.
ಕೆಲಸ ಎಲ್ಲ ಮಾಡಿಸಿದ್ದೀರಾ? ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಮಾಡಿದೆ.
ಏನು ಕೆಲಸ ಮಾಡಿಸ್ತೀರಾ ನಿಮ್ಮ ಕಡೆ?
ಗಾಡಿ ಹೊಡಿತವೆ, ಹೊಡಿದು ಉಳುಮೆ ಕೆಲಸ ಮಾಡ್ತವೆ.
ಗಾಡಿ, ಆಮೇಲೆ ಕುಂಟೆ ಗಿಂಟೆ ಉಣ್ಮೆ ಕೆಲಸ ಎಲ್ಲ ಮಾಡುತ್ತೆ.
ಹಾಂ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಸರ್, ಇವು ಒಂದ್ರ ಮೇಲಾದ್ರೆ ಕೊಡ್ತೀವಿ.
ಒಂದ್ರ ಮೇಲಾದ್ರೂ ಕೊಡ್ತೀರಾ?
ಹಾಂ,
ಓಕೆ. ಮೇವು ಏನೆಲ್ಲ ಹಾಕ್ತೀರಾ?
ಮೇವು ಮಾಮೂಲಿ ಸರ್, ರಾಗಿ ಹುಲ್ಲು, ಜೋಳಕಡ್ಡಿ ತಿಂತವೆ.
ಹಾಂ, ಓಕೆ ಓಕೆ, thank you.
ತಿಂಡಿ ಕೊಡ್ತೀವಿ.
ಹೌದಾ?
ಹಾಂ.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಮಾರುತಿ ಸರ್.
ಮಾರುತಿ. ಎಲ್ಲಿಂದ ಬರ್ತಾ ಇರೋದು?
ಸರ್ ಮಧುಗಿರಿಯಿಂದ.
ಮಧುಗಿರಿಯಿಂದ.
ಹ್ಞೂ ಸರ್.
ಸರ್, ಏನನ್ಸುತ್ತೆ ನಿಮಗೆ ಜಾತ್ರೆ?
ಸರ್ ಜಾತ್ರೆ ಏನೋ ಹಳ್ಳಿ ಕಾರುಗಳು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆಯಾ? ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಚೆನ್ನಾಗಿದೆ ಸರ್.
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಿ ನೀವು?
ಸರ್ ಒಂದು 4-5 ಜೊತೆ ಕಟ್ಕೊಂಡಿದ್ದೀವಿ ಸರ್.
ಎಷ್ಟು ಜೊತೆ ಮಾರಾಟ ಆಯ್ತಾ?
ಸರ್ ಒಂದು 2 ಜೊತೆ ಕೊಟ್ಟಿದ್ದೀವಿ, ಇನ್ನೊಂದು 2 ಜೊತೆ.
2 ಜೊತೆ ಕೊಟ್ರಾ?
ಹಾಂ ಎರಡು ಸರ್.
ಎಷ್ಟು ಕೊಟ್ರಿ?
ಒಂದು ಜೊತೆ 90,000 ಕೊಟ್ವಿ, ಒಂದು ಜೊತೆ 70,000 ಕೊಟ್ವಿ ಸರ್.
ಹಾಂ, ಓಕೆ. ಒಳ್ಳೆ ವ್ಯಾಪಾರ ಆಯ್ತಾ?
ಒಳ್ಳೆ ವ್ಯಾಪಾರ ಆಯ್ತು, ಲಾಭ ಬಂತು.
ಲಾಭ ಬಂತಾ? ಓಕೆ, ಒಳ್ಳೇದಾಗ್ಲಿ. ಇದೇನೆಲ್ಲಾಗಿದೆ?
ಸರ್ ಇನ್ನು ಅಲ್ಲಿ ಹಾಕಿಲ್ಲ ಅದು ಕರ.
ಇನ್ನೆಲ್ಲ ಹಾಕಿಲ್ಲ. ಎಷ್ಟು ತಿಂಗಳು ಕರುಗಳಿದು?
ಸರ್ ಒಂದು ವರ್ಷ ಆಯ್ತು ಸರ್, ಒಂದು ವರ್ಷ.
1.5 ವರ್ಷ ಆಯ್ತಾ?
ಓಕೆ, ಎಲ್ಲ ಏನಾದ್ರು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕಾ?
ಹಾಂ, ಕೆಲಸ ಇನ್ನು ಸ್ಟಾರ್ಟ್ ಮಾಡಿದೆ ಸರ್, ಮಾಡಬೇಕು. ಹಾಂ, ಮಾಡಬೇಕು.
ಈಗ ಜಾತ್ರೆ ಮುಗಿಸ್ಕೊಂಡು ಮಾಡ್ತೀರಾ?
ಹಾಂ, ಜಾತ್ರೆ ಮುಗಿಸ್ಕೊಂಡು ಮಾಡಬೇಕು
ಏನು ಹೇಳ್ತಿದ್ದೀರಾ ರೇಟು?
ಸರ್. 1.5 ಹೇಳ್ತೀವಿ ಸರ್.
1.5 ಫೈನಲು
1.5 ಸರ್. ಒಂದು 95 ಬಂದರೆ ಬಿಡ್ತೀವಿ.
95 ಬಂದರೆ ಬಿಡ್ತೀರಾ?
ಹಾಂ
ಇದು ಬಿಟ್ಟರೆ ಇನ್ಯಾವುದಿದೆ?
ಸರ್.
ಇದು ಬಿಟ್ಟರೆ ಇನ್ಯಾವುದಿದೆ?
ಇದು ಬಿಟ್ಟರೆ ಇದೆ ಬಿಡಿ.
ಇನ್ನೊಂದು ಜೊತೆ ಇದೆಯಾ?
ಹಾಂ, ಹ್ಞೂ, ಪಡ್ಡೆಗಳು ಇದೆ.
ಯಾವುದಿದಾ?
ಹ್ಞೂ ಸರ್, ಈಗ ಇವು ಇವು ಸರ್.
ಇದಾ? ಇದಕ್ಕೇನೆಲ್ಲ ಆಗಿದೆ ಸರ್?
ಇದು ಅಲ್ಲಿ ಹಾಕಿದೆ, ಎರಡಲ್ಲು, ಎರಡಲ್ಲಿ ಇದೆ ಇದು.
ಎರಡಲ್ಲ, ಎರಡೆರಡಲ್ಲ.
ಎರಡಲ್ಲು, ಅದು ಎರಡಲ್ಲು.
ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಕೆಲಸ ಎಲ್ಲ ಮಾಡಿದೆ ಸರ್.
ಕುಂಟೆ ಗಿಂಟೆ ಉಳುಮೆ?
ಕುಂಟೆ ಗಿಂಟೆ ಎಲ್ಲ ಹೊಡೆದಿದೆ.
ಓಕೆ,
ಹಾಂ, 65 ಹೇಳ್ತೀವಿ ಸರ್.
65 ಹೇಳ್ತಿದ್ರಾ?
ಹಾಂ
ಸ್ವಲ್ಪ ಕಮ್ಮಿ ಆಯ್ತಲ್ಲ ಸರ್?
ಸರ್.
ಕಡಿಮೆ ಹೇಳ್ತಿದ್ರಲ್ಲ ಬೆಲೆ.
ಹಾಂ, ಕಮ್ಮಿ ಹೇಳಿದ್ದೀವಿ ಸ್ವಲ್ಪ ಅದಕ್ಕೆ.
ಓಕೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಸಾಕಿ, ಇನ್ನೂ ಸ್ವಲ್ಪ ಚೆನ್ನಾಗೇ ಒಳ್ಳೆ ರೇಟ್ಗೆ ಮಾರಾಟ ಮಾಡಿ, ಆಯಿತಾ?
ಹಾಂ ಸರ್, ಆಯ್ತು. ಹ್ಞೂ ಸರ್, ಆಯ್ತು.
ಅಕಸ್ಮಾತ್ ಒಳ್ಳೆಯವರು ಕೇಳಿದ್ರೆ ರೈತರಿಗೆ ಒಳ್ಳೆ ರೇಟಲ್ಲಿ ಕೊಡಿ.
ಹಾಂ ಸರಿ, ಆಯ್ತು.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
7760793384.
Okay, thank you sir.
ಆಯ್ತು.
ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ. ಗೋವಿಂದರಾಜು ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ಹಾಂ, ಕೊರಟಗೆರೆ ತಾಲೂಕು ಅಳಸಂದ್ರ.
ಅಳಲ್ಸಂದ್ರ.
ಹ್ಞೂ ಸರ್.
ಓಕೆ, ಏನನ್ಸ್ತದೆ ಜಾತ್ರೆ?
ಹಾಂ,
ಜಾತ್ರೆ ಏನನ್ಸ್ತದೆ ಸರ್ ನಿಮಗೆ?
ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಸರ್.
ಚೆನ್ನಾಗಿ ನಡೀತಿದ್ಯಾ?
ಹಾಂ,
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಾವು ಎರಡು ಜೊತೆ ಸರ್.
ಎರಡು ಜೊತೆ. ಮಾರಾಟ ಆಯ್ತಾ?
ಹಾಂ, ಹ್ಞೂ ಸರ್.
ಎಷ್ಟು ಜೊತೆ ಮಾರಾಟ ಮಾಡಿದ್ರೆ?
ಒಂದು ಜೊತೆ ಮಾರಿದ್ದೀವಿ, ಇನ್ನೊಂದು ಜೊತೆ ಅವೆ ಸರ್.
ಇದು ಒಂದ್ ಜೊತೆ ಇದು ಬ್ಯಾಲೆನ್ಸ್ ಆಗಿರೋದಾ?
ಹ್ಞೂ ಸರ್.
ಏನೆಲ್ಲ ಆಗಿದೆ ಇದಕ್ಕೆ?
ಎರಡಲ್ಲ ಸರ್.
ಎರಡಲ್ಲ.
ಹಾಂ, ಹ್ಞೂ ಸರ್.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಏನ್ ಕೆಲಸ ಮಾಡ್ತೀರಾ?
ಹೊಲದ ಕೆಲಸ ಸರ್, ವ್ಯವಸಾಯ.
ಹೊಲದ್ದು ವ್ಯವಸಾಯ, ಕುಂಟೆ ಗಿಂಟೆ, ಹಾಂ, ನೇಗ್ಲು ಎಲ್ಲ ಹೊಡಿತೀರಾ?
ಹಾಂ, ಕುಂಟೆ, ನೇಗ್ಲು, ಬಂಡಿ ಪಂಡಿ ಹೊಡೆದಿಲ್ಲ ಸರ್ ಇನ್ನು.
ಓಕೆ, ಬಂಡಿ ಹೊಡೆದಿಲ್ಲ.
ಬಂಡಿ ಹೊಡೆದಿಲ್ಲ.
ಓಕೆ, ಏನು ಹೇಳ್ತಿದ್ದೀರಾ ರೇಟು?
ರೇಟು 1.80 ಹೇಳ್ತೀವಿ ಸರ್.
1.80 ಫೈನಲ್?
ಫೈನಲ್ಲು 50 ಆದರೆ ಕೊಡ್ತೀವಿ ಸರ್.
1.50 ಆದ್ರೆ ಕೊಡ್ತೀರಾ?
ಹ್ಞೂ ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹ್ಞೂ ಸರ್, ಎಲ್ಲ ಕರೆಕ್ಟಾಗೈತೆ ಸರ್.
ಏನು ಐಬೇನಿಲ್ಲ?
ಐಬಿಲ್ಲ ಸರ್.
ಓಕೆ, ಮೇವು ಏನೆಲ್ಲ ಹಾಕ್ತಿದ್ದೀರಾ?
ಏನು ಸರ್?
ಮೇವೇನು ಹಾಕ್ತಿದ್ದೀರಾ?
ಮೇವು, ಕಡಲೆಬಳ್ಳಿ, ರಾಗಿ ಹುಲ್ಲು, ಜೋಳ ಸೆಪ್ಪೆ ಇವೆಲ್ಲ ಹಾಕ್ತೀವಿ ಸರ್.
ಹಾಂ ಹಾಂ, ಎಲ್ಲ ಹಾಕೊಂಡು ಮೇಂಟೈನ್ ಮಾಡ್ತಿದ್ದೀರಾ?
ಹ್ಞೂ ಸರ್. ಬೂಸ, ಫೀಲ್ಡು, ಮುಸ್ಕಿನ ಜೋಳದ ಹಿಟ್ಟು.
ಹಾಂ, ನೀವು ಹಾಲೇನಾದ್ರೂ ಹಾಕ್ತೀರಾ? ಏನು
ಹ್ಞೂ ಸರ್, ಸೀಮೆ ಸಾವೆ ಹಾಲು ಹಾಕ್ತೀವಿ.
ಹಾಲು ಹಾಕ್ತೀರಾ? ಎಷ್ಟು ಲೀಟ್ರ್ ಹಾಕ್ತೀರಿ ಡೈಲಿ?
ಹ್ಞೂ ಸರ್, ಡೈಲಿ ಒಂದು 20 ಲೀಟ್ರ್ ಹಾಕ್ತೀವಿ ಸರ್.
ಅಲ್ಲ, ಇದು ಡೈರಿಗಲ್ಲ, ಹಸುಗೆ.
ಹ್ಞೂ, ಹಸುಗೆ ಹಾಕಲ್ಲ ಸರ್, ಹಸುಗೆ ಹಾಕ್ತಿಲ್ಲ, ಬರೇ ತಿಂಡಿ.
ಹಸುಗೆ ಹಾಕಲ್ಲ ನಾನು, ಅದಕ್ಕೆ ಇದೆ. ಹಾಂ, ತಿಂಡಿ ಮಾತ್ರ.
ಹ್ಞೂ, ತಿಂಡಿ ಸರ್.
ಹಾಂ, ಓಕೆ, ಫೈನ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯ್ತು ಸರ್. ಹ್ಞೂ, ಹೇಳು ಹೇಳು.
ಫೋನ್ ನಂಬರ್ ಹೇಳಿ.
ಹ್ಞೂ, 916 44 70 457.
916 44 70 457.
ಹ್ಞೂ sir.
Okay, thank you sir.
ಹ್ಞೂ, ಓಕೆ.
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ನಮ್ಮ ಹೆಸರು ದೊರ್ಸ್ವಾಮಿ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ದು ಹಾಸನ್ನು.
ಹಾಸನ. ಹಾಸನಿಂದ ಈಗ ಸದ್ಯಕ್ಕೆ ತುಮಕೂರು ಬಂದಿದ್ರು.
ಇಲ್ಲಿ ಬಂದ್ರು ತಗೊಂಡೋಗ್ತಾ.
ತಗೊಳಕ್ ಬಂದಿರೋದಾ?
ಹ್ಞೂ, ತಗೊಳಕ್.
ತಗೊಂಡ್ರಾ?
ಹ್ಞೂ, ತಗೊಂಡಿದ್ದೀವಿ.
ಎಷ್ಟಕ್ಕೆ ತಗೊಂಡ್ರಿ?
ಒಂದು ಹೊತ್ತಕ್ಕೆ.
ಒಂದು ಹೊತ್ತಕ್ಕೆ.
ಹ್ಞೂ
ಒಂದು ಹೊತ್ತು ಕೊಡ್ಬೋದಾ ಇದಕ್ಕೆ?
ಹ್ಞೂ, ಅಲ್ಲ ಇಲ್ಲ.
ಆರಾಮ್ಸೆ ಕೊಡ್ಬೋದು.
ಹ್ಞೂ, ಉದ್ದ ಎಲ್ಲ ಚೆನ್ನಾಗಿದೆ.
ಎಲ್ಲ ಹೈಟು ಪರ್ಸನಾಲಿಟಿ ಎಲ್ಲ ಚೆನ್ನಾಗೈತೆ.
ಹಾಂ, ಅಲ್ಲೂ ಇಲ್ಲ, ಅಲ್ಲ ಇಲ್ಲ.
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ಇನ್ನೂ ಅಲ್ಲಾಗಿಲ್ಲ.
ಒಳ್ಳೆ ರೇಟಿಗೆ ಬಂದಿದೆ ಅನ್ಸುತ್ತೆ.
ಹ್ಮ್.
ಖುಷಿ ಆಯ್ತಾ? ಎಷ್ಟು ಖುಷಿಯಾಗಿದೆ?
ಎಷ್ಟು ಖುಷಿ ಆಯ್ತು ಅಂದ್ರೆ ಏನಲ್ಲ ಸರ್, ಇನ್ನೂ ತಣ ಮಾರಿದ್ಮೇಲೆ ಖುಷಿ ಆಗೋದು.
ನೀವು ತಗೊಂಡೋಗಿ ಬೇರೆ ಕಡೆ ಮಾರ್ತೀರಾ?
ಬೇರೆ ಕಡೆ ಹಾಸನ.
ಓಕೆ, ಅಂದರೆ ನೀವು ಮಾರಾಟ ಮಾಡ್ತೀರಾ?
ಮಾರಾಟದಾರೆ ನಾವು ವ್ಯಾಪಾರದಾರ.
ಇದೇ ವ್ಯಾಪಾರ ಮಾಡೋಂಥದ್ದು, ಇದೇ ಬಿಸ್ನೆಸ್.
ಇದೇ ಬಿಸ್ನೆಸ್. ಹಾ,
ಈಗ ನೀವು ಸುಮಾರು ಕಡೆ ಎಲ್ಲ ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಲ್ವಾ ಎಲ್ಲ ಜಾತ್ರೆಗೂ?
ಎಲ್ಲಾ ಜಾತ್ರೆಗೂ ಹೋಗ್ತೀವಿ ಸರ್. ಓ, ಪ್ರತಿಯೊಂದು ಜಾತ್ರೆಗೂ.
ಈಗ ಇದೆಲ್ಲ ಸುಳಿ ಗಿಳಿ ಎಲ್ಲ ಕರೆಕ್ಟ್ ಆಗಿದೆಯಾ ಸರ್?
ಸುಳಿ ಎಲ್ಲ ಕರೆಕ್ಟ್ ಆಗ ಸರ್.
ಎಲ್ಲ ಕರೆಕ್ಟ್ ಆಗಿದೆ.
ಹಾ, ಸುಳಿ ಎಲ್ಲ ಕರೆಕ್ಟ್ ಆಗ.
ಅಲ್ಲೂ ಬಂದ್ಬಿಟ್ಟು ಇನ್ನೂ ಅಲ್ಲಾಗಿಲ್ಲ, ಅಲ್ಲಿ ಮಾಡಿಲ್ಲ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಮಾಡಿಲ್ಲ. ಹ್ಮ್.
ಬಟ್ ಅವರು ಕೆಲಸ ಎಲ್ಲ ಮಾಡಿಸಿದ್ರ?
ಅವಾಗ ಕೆಲಸ ಮಾಡ್ಯಾರಂತೆ.
ಕೆಲಸ ಮಾಡಿದಾರಂತ. ಈಗ ನಿಮ್ಗೆ ಗೊತ್ತಾಗುತ್ತಾ ಕೆಲಸ ಮಾಡಿದಾರ ಇಲ್ವಾ ಅಂತ ಅಂದ್ಬಿಟ್ಟು ನಿಮ್ಗೆ?
ಹೇಳ್ತಾರಲ್ಲ, ಅವ ಪಾರ್ಟಿ ಮೇಲೆ ಡಿಪೆಂಡು.
ಅಲ್ಲ, ಈಗ ಅವ್ರು ಹೇಳ್ತಾರೆ.
ಹಾ,
ಈಗ ನೀವು ವ್ಯಾಪಾರಗಾರರು ಅಂತಂದ್ರೆ ನಿಮ್ಗೆ ನ್ಯಾಕ್ ಇರುತ್ತಲ್ಲ, ಗೊತ್ತಾ?
ಅದೇ ಹೋಟೆಲ್ ಮಾಡಿರ್ತಾರೆ ಅಂತ ಒಂದು ಧೈರ್ಯದಲ್ಲಿ ತಾತೀವಿ.
ಧೈರ್ಯದಲ್ಲಿ ತಗೋತಾರೆ.
ಹಾ
ಓಕೆ, ನಿಮ್ಮ ಹತ್ರ ಬಂದ್ಬಿಟ್ಟು ಯಾವುದೇ ರೀತಿ ಎತ್ತುಗಳು ಸಿಗುತ್ತೆ ಹಂಗಾದ್ರೆ?
ಹಾ, ಯಾವ ರೀತಿ ಯಾವ ಹಳ್ಳಿ ಕಾರು ಯಾವ್ದಾದ್ರು ಸಿಗುತ್ತೆ.
ಯಾ, ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹೇಳಿ.
9611342096.
Okay, thank you.